ಹಲೋ ಗೈಸ್, ನಮಸ್ತೆ. ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಹೋಗ್ಬಿಟ್ಟಿದ್ದೆ ನಾನು, ಇಷ್ಟು ವ್ಲಾಗ್ಸ್ ಇಲ್ಲ, ರೀಲ್ಸ್ ಇಲ್ಲ, ಏನಿಲ್ಲ. ಸೊ ಸ್ವಲ್ಪ ಬ್ಯುಸಿ ಆಗಿದ್ದೆ. ಲೈಫಲ್ಲಿ ತುಂಬಾ ಅಪ್ಡೇಟ್ಸ್ ಆಗಿದ್ದಾವೆ, ಅಪ್ಡೇಟ್ ಆಗಿದ್ದಾವೆ. ಸೊ ಅದಕ್ಕೋಸ್ಕರ ಅದೆಲ್ಲ ಕಾರಣದಿಂದ ಸೇರಿ ನಾವು ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಇವತ್ತಿನಿಂದ ಒಂದು ವಾರ ಕಂಟಿನ್ಯೂ ಆಗಿ ವ್ಲಾಗ್ಸ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಎರಡು ಮಾಡಿರಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬರ್ಸ್ ಬೇಕು ನನಗೆ. ಸೊ ಪ್ಲೀಸ್ ಸಬ್ಸ್ಕ್ರೈಬರ್ಸ್ ಮಾಡಿರಿ. ಆ್ಯಂಡ್ ನೀವೆಲ್ಲ ಯಾರನ್ನ ಇನ್ನೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಲಿಂಕ್ ಬಯೋಲ್ಲಿರುತ್ತೆ. ಸೊ ಅಲ್ಲಿನೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್. ಆ್ಯಂಡ್ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು Shriravi. Welcome to the channel Shriravi. Guys, day start ಆಗ್ತಿರೋದೇ ಮೀನು ಫ್ರೈಯಿಂದ. ಫ್ರೆಶ್ ಆಗಿ ಮೀನು ಬಂದಿತ್ತು. ಸೊ ಮಮ್ಮಿ ತೊಗೊಂಡಿದ್ರು, ಮೀನು ಫ್ರೈ ಮಾಡಿದ್ರು, ಸಖತ್ತಾಗಿತ್ತು. ಸೊ ನಾವು ವೇಟ್ ಮಾಡ್ತಾಯಿದ್ದೆ ತಿನ್ನೋಕ್ಕೋಸ್ಕರ. ಅಷ್ಟರಲ್ಲಿ ಮಮ್ಮಿ ಹೋಗಿ ಕೋಳಿಗೆ ಗೋಧಿ ಹಾಕ್ಬಾ ಅಂತಂದರು. ನಮ್ಮದು ಕೋಳಿ ಫಾರ್ಮ್ ಕೂಡ ಐತಿ. ಸೊ ನಾಟಿ ಕೋಳಿ ಹೋಗಿ ಗೋಧಿ ಹಾಕಿ ಬಂದೆ. ನೋಡ್ರಿ ಕೋಳಿ ಹೆಂಗೆ ಪಾಪ ತಿನ್ನೋ ಸಂಬಂಧ ಎಷ್ಟು ಬಡ್ದಾಡತ್ತಾವ. ಮೀನು ಫ್ರೈ ನಾವು ಒಲೆ ಮೇಲೆ ಮಾಡ್ತಾಯಿದ್ವಿ. ಸೊ ಅದಕ್ಕೋಸ್ಕರ ಕೋಳಿನ ಹೊರಗೆ ಬಿಟ್ಟಿರಲಿಲ್ಲ. ಇದು ನಮ್ಮ ಗ್ರೌಂಡ್. ಸಖತ್ತಾಗಿತ್ತು ಗೈಸ್. ನಾನು ಸುಮ್ಮನೆ ವೇಟ್ ಮಾಡ್ತಾಯಿದ್ದೆ ಅಷ್ಟೇ, ಯಾವಾಗ ಸಿಗುತ್ತೆ ಯಾವಾಗ ತಿಂತೀನಂತ. ಇದೆ ನಮ್ಮದು ಇವತ್ತಿನ ಅಡುಗೆ ಮಾಡ್ತಿರುವ ಒಲೆ. ಸಖತ್ತಾಗಿತ್ತು ಗೈಸ್ ಟೇಸ್ಟು. I think ಇದು ವಿಡಿಯೋಗೋಸ್ಕರ ಒಂದು ತಿಂದಿರೋದು.
ಗೈಸ್, ಸ್ವಲ್ಪ ಕೆಲಸ ಇದೆ.
ಚಿಕನ್ ಸುಕ್ಕ ಮತ್ತು ಮೀನು ಫ್ರೈ.
ಸೊ ಈ ಮನೆಯಲ್ಲಿ ವೈಫೈ ಅಂದರೆ ಇನ್ನು ನೆಟ್ವರ್ಕ್ ಅಷ್ಟು ಚೆನ್ನಾಗಿಲ್ಲ. ಸೊ ಆ ಮನೆಗೆ ಹೋಗಿ ವೈಫೈಯಲ್ಲಿ ನನ್ನ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿ ಬರ್ರಿ ಕೆಲಸ ಮಾಡೋಣ. ಗಾಳಿ ಭಾಳ ಬಿಟ್ಟೈತಿ, ಕೇಳೋದೆ ಸೌಂಡ್. ನನ್ನ ವಾಯ್ಸು ಕೇಳಲ್ಲ ಅನ್ಸತ್ತೆ ನಿಮಗೆ. ನಮ್ಮ ಮೈಕ್ ಬೇರೆ ಹಾಕ್ಕೊಂಡಿಲ್ಲ. So let's go. And ಇದು ನಂದು ಪುರಾತನ ಕಾಲದ ಲ್ಯಾಪ್ಟಾಪ್, ಸ್ಟಿಲ್ ವರ್ಕಿಂಗ್. ಈ ಮನೆಯಲ್ಲಿ ವೈಫೈ ಇರೋದು ಯಾಕಂದರೆ ಕ್ಯಾಮ್ರಾ ವರ್ಕ್ ಆಗಬೇಕಲ್ಲ ಅದಕ್ಕೆ. ಸೊ ಈ ಮನೆ ಇನ್ನೂ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ. So let's go. Home ಟೂರಿಗೆ ಆಗ್ಬಿಡ್ತೈತಿ. So ಹೋಗೆಲ್ಲ ಕನೆಕ್ಟ್ ಮಾಡಿ ಸಿಗ್ತೀನಂತೆ. Let's go.
ಆ್ಯಂಡ್ ಮೋರ್ ಓವರ್, ನಾನು ಈ ಮನೆಯಲ್ಲಿ ನಂದು ಬೆಸ್ಟ್ ಪಾರ್ಟ್ ತೋರಿಸ್ಬೇಕಂದ್ರೆ this is kitchen. So ಇನ್ನೂ ಏನಂದರೆ ರೆಡಿ ಆಗತೈತಿ. And my most favourite place this is. ಚೆನ್ನಾಯ್ತಲ್ಲ? So ಮನೆ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ವ್ಲಾಗ್ ಮಾಡಿ ತೋರಿಸ್ತೀನಿ. And this is me. Lighting ಅಷ್ಟು ಚೆನ್ನಾಗಿಲ್ಲ, ಯಾಕಂದರೆ ಇನ್ನು ಕನ್ಸ್ಟ್ರಕ್ಷನ್ ಆಗತ್ತೈತಿ ಅದಕ್ಕೆ. ಇದು ಟೂ ಬೆಡ್ರೂಮ್ದು ಮನೆ. So this is the first bedroom, this is the second bedroom, and this is common washroom. Yeah, this is my ring light, sorry, this is my tripod. And ಇಲ್ಲಿಂದ ನಮ್ಮ ಆ ಮನೆ ಕಾಣುತ್ತೆ ನೋಡ್ರಿ. ಟಂಟರನ್. ಇದು ನಮ್ಮದು ವಾಟರ್ ಟ್ಯಾಂಕ್. ಸೊ ಕಿಟಕಿ ಎಲ್ಲ ಓಪನ್ ಮಾಡೋಣ. ಇಲ್ಲಿರೋದು ವೈಫೈ. ಸೊ ಕಿಟಕಿ ಓಪನ್ ಮಾಡೋಣ. ನಮ್ಮ ಮನೆ ಮುಂದೆ ಇನ್ನೊಂದು ಮನೆ ಕನ್ಸ್ಟ್ರಕ್ಷನ್ ಆಗತೈತಿ. ಸೊ ಅದ್ರದ್ದು sound, don't mind. Yeah, this is. ಬನ್ನಿ, ನಂದು ಲ್ಯಾಪ್ಟಾಪ್ ಸೆಟಪ್ ಮಾಡೋಣ. See, I have to set up this extra keyboard, ಯಾಕಂದರೆ ಒಂದೊಂದು ಸಲ ನನ್ನ ಲ್ಯಾಪ್ಟಾಪ್ ಕೀಬೋರ್ಡ್ ಕೈ ಕೊಡ್ತೈತೆ, ಅದಕ್ಕೆ in advance. So we have to clean this. Let's go.
Like, let's set up the laptop table, okay? We have to clean because full dust ಆಗ್ತೈತಿ.
Guys, ಅದು ನಾನು ಏನು ಮಾತಾಡಿರೋದಂದರೆ ಇಲ್ಲಿ ಫುಲ್ ಧೂಳಾಗೈತಿ, ಸೊ ಕ್ಲೀನ್ ಮಾಡೋಣ ಬರ್ರಿ ಅಂತ ಹೇಳಿ.
This is the main, sorry, ಏನಂತಾರೆ table.
ಅದು ವಾಯ್ಸ್ ಅಷ್ಟು ಚೆನ್ನಾಗಿ ಬಂದಿಲ್ಲ, ಸೊ ಅದಕ್ಕೆ speed ಮಾಡಿ ವಾಯ್ಸ್ ಔಟ್ ಕೊಡ್ತಾ ಇರೋದು.
So my very old keyboard. Let's on it. Ta-da! I'm sure.
Yeah, this is me. ನೋಡಿ, ಆನ್ ಮಾಡ್ಬಿಡೋಣ. This is me. Yeah, ಬರ್ರಿ. ನಾನು ಏನಂತಾರೆ USB cable ತರೋದು ಮರ್ತುಬಿಟ್ಟೆ. ಸೊ ಹೋಗಿ ತಗೊಂಡೆ ಬರೋಣಂತೆ. ಗೈಸ್, ಇವಾಗ ಹೋಗಿ USB cable ತರೋಣಂತೆ. ಡೋರ್ ಒಂದು ಸೌಂಡ್, ಗಾಳಿ ಬೆಳಕೆಲ್ಲ ಚಲೋನೇ ಐತಿ ಗೈಸ್. So let's go. ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು. ಇದು ನಮ್ಮದು ಸಣ್ಣ ಅಂತ ಕೈ ತೋಟ. ಇಲ್ಲಿ ನಾವು ಬೀನ್ಸು, ಬೆಂಡೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ, ಹೂವು ಎಲ್ಲ ಹಾಕಿದ್ದೀವಿ.
ಗೈಸ್, ಎಲ್ರಿಗೂ ಡ್ರೀಮ್ ಅಂತ ಇದ್ದೇ ಇರುತ್ತಲ್ವ?
ಈ ಲ್ಯಾಪ್ಟಾಪ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಕಾಲೇಜಲ್ಲಿರುವಾಗ ಮಮ್ಮಿ ತಂದು ಕೊಟ್ಟಿದ್ದ ಲ್ಯಾಪ್ಟಾಪ್ ಇದು.
ಕೆಲವೊಬ್ಬರು ಅದನ್ನ ಅಚೀವ್ ಮಾಡೋದ್ರಲ್ಲಿ ಮುಂದಿರ್ತಾರೆ ಆ್ಯಂಡ್ ಇನ್ನು ಕೆಲವೊಬ್ಬರು
ಸೊ ಇನ್ನೂ ವರ್ಕ್ ಆಗತೈತಿ, ಚೆನ್ನಾಗೈತಿ.
ಅಚೀವ್ ಮಾಡೋ ದಾರಿನ ಹುಡುಕ್ತಿರ್ತಾರೆ. ಸೊ ನಾವು
ಅವಾಗ ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ವಿ ಅಂದ್ರೆ, ಬಟ್ ಇವಾಗ ಅದಕ್ಕೆಲ್ಲ ಏನಂತಾರೆ, ಒಂದು ವ್ಯಾಲ್ಯೂ ಸಿಕ್ಕೈತಿ.
ಏನು ಮಾಡಬೇಕು? ನಮ್ಮ ಡ್ರೀಮ್ನ ಚೇಸ್ ಮಾಡಬೇಕು.
ಸಖತ್ತಾಗಿ ವರ್ಕ್ ಆಗುತ್ತೆ.
That's it. So ನಾನು ನಿಮಗೆ ಸಿಗ್ತೀನಿ ಲೈಕ್ that. ನಾ ಹೆಂಗಿರ್ತೀನಿ ಹಂಗೆ ನಿಮಗೆ ತೋರ್ಸೋದು ನನ್ನ ಕರ್ತವ್ಯ, because you are all my family. So ಸ್ಪೆಕ್ಸಿನ ಬಗ್ಗೆ ಹೇಳ್ಬೇಕಂದ್ರೆ, ನಾನು 8ನೇ ಕ್ಲಾಸಲ್ಲಿರುವಾಗಲೇ ನನಗೆ ಸ್ಪೆಕ್ಸ್ ಬಂತು. ಯಾಕಂತ ಅಂದರೆ ಬೋರ್ಡಲ್ಲಿ ಬರ್ದಿದ್ದು ಏನು ಕಾಣ್ತಿರ್ಲಿಲ್ಲ, because ನಾವೆಲ್ಲ ತುಂಬ ಜನ ಇರ್ತಿದ್ವಿ ಗೌರ್ಮೆಂಟ್ ಸ್ಕೂಲಲ್ಲಿ, ನಿಮಗೆ ಗೊತ್ತಿರುತ್ತೆ, ಏನು ಕಾಣ್ತಾ ಇರಲಿಲ್ಲ. That's why I got specs. ನಂಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಆಗಬಾರ್ದಂತ ಅಷ್ಟೇ ಯೂಸ್ ಮಾಡೋದು. ಲ್ಯಾಪ್ಟಾಪು, TV, phone ಈ ಥರ ಏನೋ ನೋಡುವಾಗ ತುಂಬ ಹೊತ್ತು ನೋಡೋದಿದ್ದರೆ ಮಾತ್ರ ಯೂಸ್ ಮಾಡ್ತೀನಿ, ಅದರ್ವೈಸ್ ಇಲ್ಲ. I think ನಾನು ಓದ್ದಂಗೆ ಗೈಸ್, because sound ಭಾಳ ಐತಿ, ನೋಡೋಣ.
ನೆನ್ಪಿಡ್ಬೇಕು ಎಲ್ಲರೂ. ಕ್ಲಿಯರ್ ಆಗಿ ಅರ್ಥ ಆಯ್ತಾ? ಎಸ್.
ನಂದೇನು ಕೆಲಸ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮದು ಫಾರ್ಮಲ್ಲಿರೋ ಕುರಿನ ಹೊರಗೆ ಬಿಟ್ಟಿದ್ರು. ಸೊ ಹಾಗೆ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಅಡ್ಡಾಡ್ಕೊಂಡು ಓಡಾಡ್ಕೊಂಡು ಬಂದೆ. ಗೈಸ್, ಟ್ರೂ ಹ್ಯಾಪಿನೆಸ್ ಏನಂದ್ರೆ, ನಿಮ್ಮ ಪೇರೆಂಟ್ಸ್ ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನೀವು ಸಪೋರ್ಟ್ ಮಾಡೋದು. ಸೊ ಫಾರ್ ಮೀ ನನಗೆ ಅದರದ್ದು ಸ್ಯಾಟಿಸ್ಫ್ಯಾಕ್ಷನ್ ಏನಂತ ನನಗೆ ಗೊತ್ತು. ಸೊ ಇಷ್ಟು life, end of the day parents ಮುಖದಾಗ ನಗು ಕಾಣೋದು, that's it. Guys, ಇದಾಗಿತ್ತು ಇವತ್ತಿನ ಡೈಲಿ ವ್ಲಾಗ್. ವ್ಲಾಗ್ಸ್ ಅಂದರೆ ಯಾವುದೇ ಸ್ಕ್ರಿಪ್ಟೆಡ್ ಥರ ವಿಡಿಯೋಸ್ ಅಲ್ಲ, ನಮ್ಮ ಡೈಲಿ ಲೈಫಲ್ಲಿ ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಷ್ಟೇ ನನಗೆ ಗೊತ್ತಿರೋ ಮಟ್ಟಿಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಟಾಮ್ ಟಾಮ್.